ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ರಾಜ್ಯದಲ್ಲಿ ತೀವ್ರ ಬರಗಾಲವಿದೆ. ರೈತರ ಕಷ್ಟಕ್ಕೆ ಆಗಬೇಕಿದ್ದ ಕಾಂಗ್ರೆಸ್ ಸರ್ಕಾರ ಎಲ್ಲದಕ್ಕೂ ಕೇಂದ್ರದತ್ತ ಬೊಟ್ಟು ಮಾಡುತ್ತಿದೆ ಎಂದು ಮಾಜಿ ಮುಖ್ಯಮಂತ್ರಿ B. S. Yediyurappa ಹೇಳಿದರು.
ಅಂತ ಹೇಳಿದಾರೆ.
ಬರ ಪರಿಹಾರ ನಿಧಿ ಆದಷ್ಟು ಬೇಗ
ಇವತ್ತು ಕೊಟ್ಟಿದ್ದಾರೆ ಸರ್.
ಎಲ್ಲ ಕಡೆ ಭೀಕರ ಬರಗಾಲ ಇದೆ, ಜನ ಸ್ವಲ್ಪ ಆದಷ್ಟು ಬೇಗ ಬರಗಾಲದ ಹಣವನ್ನು ಕೇಂದ್ರ ಬಿಡುಗಡೆ ಮಾಡುತ್ತೆ. ಅ- ಅಲ್ಲಿವರೆಗೂ ಇವರು ಕಾಯ್ದೇನೆ. ನಾನು ಸಹ ಮುಖ್ಯಮಂತ್ರಿ ಆಗಿದ್ದಾಗ ಕೇಂದ್ರ ಕೊಡುತ್ತೆ ಅಂತ ಕಾಯ್ಲಿಲ್ಲ. ನಮ್ಮ ಸರ್ಕಾರದ ನಾವೆಲ್ಲ ಪರಿಹಾರ ಕೊಟ್ಟು ನಂತರ ಪರಿಹಾರವನ್ನು ಕೇಳ್ತಾ ಇದ್ದು, ಆದರೆ ಇವರೆಲ್ಲಕ್ಕೂ ಕೇಂದ್ರದ ಕಡೆ ಮುಖ ತೋರಿಸ್ಕೊಂಡು, ಯಾಕೆಂದ್ರೆ ಒಂದು ರೀತಿ ಈ ಸರ್ಕಾರ ದಿವಾಳಿ ಆಗಿರೋದ್ರಿಂದ ಎಲ್ಲಕ್ಕೂ ಕೇಂದ್ರ ಕಡೆಗೆ ಬೆಟ್ಟು ತೋರಿಸ್ತಾ ಇದೆ. ಆದಷ್ಟು ಬೇಗ ಕೇಂದ್ರ ಹಣವನ್ನು ಬಿಡುಗಡೆ ಮಾಡುತ್ತೆ.
ಪಟ್ಟಣದ ಎಂಜಿವಿಸಿ ಕಾಲೇಜಿನ ಹೆಲಿಪ್ಯಾಡ್ನಲ್ಲಿ ಶನಿವಾರ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದರು. ಕೇಂದ್ರ ಸರ್ಕಾರ ತನ್ನ ಪಾಲನ್ನ ರಾಜ್ಯಕ್ಕೆ ಕೊಡಲಿದೆ, ಆದರೆ ಕಾಂಗ್ರೆಸ್ ಸರ್ಕಾರದವರು ಪರಿಹಾರ ಕೊಟ್ಟಿಲ್ಲ ಎಂದು ಕೇಂದ್ರದ ಮೇಲೆ ದೂಷಣೆ ಮಾಡುತ್ತಿದ್ದಾರೆ. ನಾನು ಸಿಎಂ ಆಗಿದ್ದಾಗ ಮೊದಲು ರೈತರಿಗೆ ಪರಿಹಾರ ಕೊಟ್ಟು ನಂತರ ಕೇಂದ್ರದ ಪರಿಹಾರ ಕೇಳುತ್ತಿದ್ದೆವು. ಆದರೆ ಇವರು ಪ್ರತಿಯೊಂದಕ್ಕೂ ಕೇಂದ್ರದವರ ಮೇಲೆ ಬೆರಳು ತೋರಿಸುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದೆ ಎಂದು ಆರೋಪಿಸಿದರು. ಮಾಜಿ ಶಾಸಕ a s Patil Nadahalli, S K Bellubbi, Somanagouda Sasnur, Ramesh Bhusnur, B J P ಜಿಲ್ಲಾ ಅಧ್ಯಕ್ಷ ಆರ್ಎಸ್ ಪಾಟೀಲ್ ಕೂಚ್ಬಾಳ್, ವಿಜುಗೌಡ ಪಾಟೀಲ್, ಪ್ರಭುಗೌಡ ದೇಸಾಯಿ, ಕಾಶಿಬಾಯಿ ರಾಂಪುರ್, ಮಂಗಳಾದೇವಿ ಬಿರಾದರ್ ಮೊದಲಾದವರು ಉಪಸ್ಥಿತರಿದ್ದರು.
ಸೈಡ್ ಹಂಗ ಮುಂದ್ ಸೈಡ್ ಆಗ್ರಿ, ಸೈಡ್ ಆಗ್ರಿ, ಮುಂದ್ ಸೈಡ್ ಆಗ್ರಿ, ಸೈಡ್ ಆಗ್ರಿ, ಹಗ್ಗ ಹಗ್ಗ ಸೈಡ್ ತಗೋರಿ, ಹಗ್ಗ ಸೈಡ್ ತಗೊಂಡ್ರೆ ಅಲ್ಲಿ ಒಳಗ ಅಲ್ಲಿ ಯಾಕೆ ಹೋಗ್ತೀರಿ ಸರ್? ಎಟ್ಟು ಒತ್ತಾಡ್ದ ಸುಮ್ಮನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.